ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗೀತು. ಇವಾಗ ಬಸ್ ಸ್ಟಾಪ್ಗೆ ಹೋಗೋಣ ಅಂತ ಹೊರಟಿದ್ದೀನಿ. ಬಸ್ ಸ್ಟಾಪ್ ಅಮ್ಮನೂ ಬರ್ತಾರೆ ಅನ್ನಲ್ಲ, ಅಮ್ಮನೂ ರೆಡಿಯಾಗಿದ್ದಾರೆ. ಬಸ್ ಸ್ಟಾಪ್ಗೆ ಹೋಗಬೇಕು. ಬಸ್ ಸ್ಟಾಪ್ಗೆ ಹೋಗಿ ಅದೇ ಯಾವಾಗಲೇ ಹೇಳ್ದಾಗೆ ಎಡೆ ಸಾಮಾನು, ಹಣ್ಣುಗಳು, ಹೂವು ಎಲ್ಲ ತೊಗೊಬರ್ಬೇಕು. ಬನ್ನಿ ಹೊರಡೋಣ, ಲೇಟ್ ಆಗುತ್ತೆ. ಅಮ್ಮ ಕಾಯ್ತಾ ಇದ್ದಾರೆ, ನಂದೇ ಲೇಟ್ ಆಯಿತು. ನಾನು ಆಲ್ಮೋಸ್ಟು ಎಷ್ಟು ಟೈಮ್ ಮುಂಚಿನೂ 4 ಗಂಟೆನಾ?
4 ಗಂಟೆ.
4 ಗಂಟೆ ಆಗಿದೆ ಅಲ್ಲೇ. ಬೇಗ ಹೋಗಿ ಬಂದ್ಬಿಡೋಣ.
ಹೆಂಗಪ್ಪ ಅಪ್ಪಿ? ಹೆಂಗಪ್ಪ ಇದು?
ಚೆನ್ನಾಗವ.
ಚೆನ್ನಾಗಿದೆ.
ವ್ಯಾಪಾರ ಮಾಡಿ first.
Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತು ಮಹಾಲಯ ಅಮಾವಾಸ್ಯೆದು ಪೂಜೆ ಮಾಡ್ತಾ ಇದ್ದೀವಿ. ಹಿಂದಿನ ವಿಡಿಯೋಗಳೆಲ್ಲ ನೋಡಿದ್ರಿ. ಪಿತೃಪಕ್ಷ.
ಪಿತೃ ಪಿತೃ.
ಅಯ್ಯೋ, ಇವಳವಳು ಪಿತೃಪಕ್ಷ ಪಿತೃಪಕ್ಷ ಬೆಳಗ್ಗೆಯಿಂದ ಒಂದು 100 ಸಲ ಹೇಳ್ಬಿಟ್ಟವಳೆ ಪಿತೃಪಕ್ಷ ಅಂತ. ನಾವು ಅಮಾವಾಸ್ಯೆ ಹಬ್ಬ ಅಂತೀವಿ. ಇವಳಿಗೆ ಅದು ಯಾರು ಹೇಳಿದ್ರೋ ಏನೋ ಗೊತ್ತಿಲ್ಲ, ಪಿತೃಪಕ್ಷ
ಅಕ್ಕ ಹೇಳಿರ್ತಾರೆ.
ಪಿತೃಪಕ್ಷ ಅಂತ ಶುರು ಮಾಡ್ಬಿಟ್ಟವಳೆ. ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಡುಗೆ ಎಲ್ಲ ಆಗಿದೆ. ಚಿಕನ್ ಫ್ರೈ, ಮಟನ್ ಸಾಂಬಾರು, ಕಾಳುಗೊಜ್ಜು, ಅನ್ನ, ಸಾರು, ಮುದ್ದೆ, ಬಜ್ಜಿ, ಬೋಂಡ ಎಲ್ಲ ತೋರಿಸ್ತೀನಿ. ಏನ್ರಿ ಸಮಾಚಾರ? ಏನು ಸಮಾಚಾರ ಸರ್? ಅಮ್ಮ ಮಗ.
ಎಲ್ಲ ಹೇಳ್ಬೇಕು ಸಮಾಚಾರ. ನಮ್ದು ಕಾರ್ಯಕ್ರಮ.
ಏನ್ ಹೇಳ್ತೀರಾ ನಿಮ್ಮ ಅಮ್ಮರ ಬಗ್ಗೆ? ಹಬ್ಬಕ್ಕೆ ಬಂದಿದ್ದಾರೆ.
ಶುಭಾಶಯ ಹೇಳ್ತೀನಿ.
ಪಿತೃಪಕ್ಷ ಶುಭಾಶಯ.
ಪಿತೃಪಕ್ಷ ಶುಭಾಶಯ.
ಪಿತೃಪಕ್ಷ ಶುಭಾಶಯ. ಈ ಹಬ್ಬಕ್ಕೆ ಯಾರು ಶುಭಾಶಯ ಮಾಡೋಷ್ಟು ಖುಷಿಯಾಗಂತೂ ಮಾಡಲ್ಲ. ಎಲ್ಲರೂ ನೋವಲ್ಲೇ ಹಬ್ಬ ಮಾಡೋದು. ಆದರೂ ನೋವಲ್ಲೂ ಖುಷಿ ಪಟ್ಕೊಂಡು ಹಬ್ಬ ಮಾಡಬೇಕು.
ಏನಕ್ಕೆ ನೋವು ನೋವು ಪಡ್ತೀಯಾ?
ಅದೇ ಇರೋರು ನಮ್ಮನ್ನ ನೋಡಿ ಖುಷಿ ಪಡಬೇಕು, ಅವ್ರು ಇರೋದನ್ನ ನಾವು ಖುಷಿ ಪಡಬೇಕು.
ಅದೇ.
ಯಾಕೆ ನಿದ್ದೆ ಗೊತ್ತಾಯ್ತಾ?
ಪಿತೃಪಕ್ಷಕ್ಕೆ ಶುಭಾಶಯಗಳು.
ಮಲಗಿದ್ದಾರೆ ಇವಾಗ.
ಹ್ಞೂ.
ಹಾಯ್, ನಮಸ್ಕಾರ.
ಹ್ಞೂ, ನಮಸ್ಕಾರ. ಆಮೇಲೆ ಹೇಳು.
ಎಲ್ಲರಿಗೂ ನಮಸ್ಕಾರ.
ಇಲ್ಲಿಗೆ ಬಾ. ಹಾಂ, ಮೂರು, ಒಂದು ಜನರೇಷನ್, ಎರಡು ಜನರೇಷನ್, ಮೂರನೇ ಜನರೇಷನ್.
ಡ್ಯಾಡಿ.
ಓ ಡ್ಯಾಡಿ.
What happen, daddy?
ಇನ್ನೇನು ಸಮಾಚಾರ?
ನಥಿಂಗ್.
ಏನೂ ಇಲ್ವಾ?
ನೋ.
ಏನು ಹೇಳೋದೇನಿಲ್ವಾ?
ನೋ.
ಏನು ಅಮ್ಮ ಮಗ ಮಗಳು ಎಲ್ಲ ಒಂದೇ ಥರ ಕಾಣಿಸ್ತಾ ಇದ್ದೀರಾ?
ನೋಡ್ತಾರಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಬಿಡು.
ಏ, ನಿನ್ನ ಮಗಳು ನಿನ್ ಥರ, ಕೈ ಬಿಡು ಹರ್ಷದ.
ನೋಡ್.
ಏ, ನಿನ್ ಥರನೇ ಕಾಣಿಸ್ತಾವಳೆ.
ನನ್ನ ಮಗಳು ನನ್ನ ಥರ ಕಾಣ್ತಲ್ಲ, ಇನ್ಯಾರ ಥರ ಕಾಣ್ತಾಳೆ?
ಹ್ಞೂ, ನೋಡು.
ಅಯ್ಯ.
ನಾನೊಂದು ಸಾಂಗ್ ಹೇಳ್ತೀನಿ. ನೋಡ್ತಾಳಲ್ಲ, ನಗುತ್ತಾಳಲ್ಲ, ಲೇಲ ಓ ಲೇಲ.
ಯಾರು ಹೇಳ್ಕೊಟ್ಟಿದ್ದೆ? ನೋಡ್ತಾಳಲ್ಲ, ನಗ್ತಾಳಲ್ಲ ಲೈಲಾ. ಯಾವ ಪಿಕ್ಚರ್ ಸಾಂಗ್ ಹರ್ಷದ?
ಏ, ಹೊಸ್ದಾಗ್ ಕಂಡು ಹಿಡ್ದಿದ್ದೀನಿ ನಾನೇ.
ನೀನೇ ಕಂಡಿಡ್ದಿದ್ಯಾ?
ಓಹೋ, ಕತೆ.
ಹ್ಞೂ,
ಅಯ್ಯೋ, ಈರುಳ್ಳಿನೇ ಕುಯ್ಕೊಂಡಿಲ್ಲ.
ಸರಿ ಬನ್ನಿ, ಏನೇನು ಅಡುಗೆ ಮಾಡಿದ್ದೀನಿ ತೋರಿಸ್ತೀನಿ. ಅಕ್ಕ ಏನು ಮಾಡ್ತಾವ್ರು ನೋಡೋಣ.
ನೋಡಿ ಅಲ್ಲಿ ಸಾಂಬಾರ್.
ಇಲ್ಲೊಬ್ಬರು ಟೀ ಪ್ರಿಯರು, ಇವರಿಗೆ ಟೀ ಬಿಟ್ಟರೆ.
ಬನ್ನಿ ಮೈ ಬನ್ನಿ ಫ್ರೆಂಡ್, ಚಾಯ ಕುಡೀರಿ.
ಬನ್ನಿ.
ನಮ್ಗೆ ಚಾಯ ಇರ್ಬೇಕು.
ಹಾಯ್ ಫ್ರೆಂಡ್ಸ್ ಅನ್ನಂಟೆ.
Hi friends.
ಇವಳು ಸಾಬ್ರ ಅವಳ
ಹಂಗಲ್ಲ ಇಲ್ಲಿ. ಹಾಯ್ ಫ್ರೆಂಡ್ಸ್.
ರೇಷ್ಮಾ, ರೇಷ್ಮಾ ಅಂತಾರೆ ಹಾಯ್ ಫ್ರೆಂಡ್ಸ್.
ಹಂಗಲ್ಲ, hi friends.
Hi friends.
ಕನ್ನಡನೇ ಮಾತಾಡೋಕ್ ಬರಲ್ಲ ಅವಳಿಗೆ.
ನಮ್ಮ ಮಂಡ್ಯ ಚಿಕ್ಕಮ್ಮ ಹಾಯ್ ಫ್ರೆಂಡ್ಸ್ ಅನ್ನೋದು. ಹ್ಞೂ,
ಹಾಯ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ ಬಿಟ್ಟು.
ಬನ್ನಿ ಬನ್ನಿ, ಎಲ್ಲ ಚಾಯ ಕುಡಿ.
ಬೆಳಗ್ಗೆ ಹೊತ್ತು ಟಿಫನ್ನು ಇದೆ, ತಿಂಡಿನೂ ಇದೆ.
ಟೀ ಚಲ್ಬಿಟ್ಟೆ, ಸುಮ್ಮೀರ ಅಲ್ಲಿ ಕೂತದೆ.
ಹೌದು,
ಸೋನು,
ಇದೇ ಬೇಕು.
ಏನು ಸೋನು?
ನೋಡಿ ನಮ್ಮ ಬಿಟ್ಟು ಅಲ್ಲ ಬಂಟಿ.
ಹ್ಞೂ
ಇದಕ್ಕೆ ಮೂರ್ ಮೂರ್ ಹೆಸರು. ಒಂದು ಬಿಟ್ಟು, ಒಂದು ಬಂಟಿ, ಒಂದು ರಾಮು.
ವರ್ಷದ
ಅಮ್ಮ, ಏನು ಮಾಡ್ತಾ ಇದೆಯಕ್ಕ?
ಎಲ್ಲ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ.
ಎಲ್ಲ ಮಾಡಿ ಬಾಕ್ಸ್ಗೆ ಹಾಕ್ತಾ ಇದ್ದೀರಾ.
ಸ್ವಲ್ಪ ಖಾಲಿ ಆಗುತ್ತೆ.
ಬಜ್ಜಿ, ಬೋಂಡ, ವಡೆ ಅಲ್ಲಿ ಮೇಲೆ ಇಟ್ಟಿದ್ದೀನಿ. ಅಲ್ಲೂ ಅವೇ ಕೆಳಗಡೆ ಸೇರ್ಕೊಂಬಿಟ್ಟ ವಡೆ. ವಡೆ ಹಂಗಂತ ಸಿಹಿ ಅನ್ಕೋಬೇಡಿ, ನಾವು ಮಾಡೋದು. ಇದು ಮಟನ್, ಅದು ಕಾಳುಗೊಜ್ಜು
ತಿಳ್ಬೇಕಾ? ಪೈಸಾ ಜಾರೆ.
ಹೆಂಗೈತಮ್ಮ?
ಪೈಸಾ ಜಾರೆ.
ಮಾಡಿದೀವಿ. ಇನ್ನ ಟೇಸ್ಟ್ ಇದೇನು ನಾವು ಎಡೆಗಿಡ.
Ramya, Ramya, ನಿನ್ಗೆ
ಓ,
ನೋಡಿ, ಇದೇ ನಾನು ಹೇಳಿದ್ ಮಗ ಇಲ್ಲೋಡು.
ಎತ್ತಿಕ್ಬೇಕೇನವ?
ಏನ ಆಯಮ್ಮ
ಅಲ್ಲಿ ಇನ್ನ ಇದಿಲ್ವೇ ಮಾಡ್ಕೊಂಡ್ರೆ ಮೆಣಸಿನ್ಕಾಯಿ, ಆಲೂಗೆಡ್ಡೆ.
ನಾವ್ ಇಡಲ್ಲ ಕಣ್ ಮಡ್ಗು.
ಸುದೀಪ್ ಬೇಜಾರು ಮಾಡ್ಕೊಳ್ಳೋದು. ನನ್ನ ದೊಡ್ಡ ಮಗ ಸುದೀಪ್.
ನೀನ್ ಹೋಗಮ್ಮ.
ಇದು ಯಾರ್ಯಾರಿಗಮ್ಮ ಇಡ್ತಾ ಇರೋದು?
ನನ್ನ ದೊಡ್ಡ ಮಗ ಸುದೀಪ್.
ನಮ್ಮ ಅತ್ತೆಗೆ, ನಮ್ಮ ಎರಡು ಅತ್ತೆಗೆ.
ಯಾರ್ಯಾರಿಗೆ ಹಾಂ, ಎರಡತ್ತೆ ಅಂದರೆ
ಲೇ.
ಯಾರ್ಯಾರಿಗಮ್ಮ ಇಟ್ಟಿರೋದು? ಇಬ್ರತ್ತೆ ಅಂದರೆ ನಿಂಗೆ ಇಬ್ರು ಜನ ಇಬ್ರತ್ತೆರಾ?
ಇಬ್ರು ಅತ್ತೆದಿರು.
ಅಂದರೆ ನಿಮ್ಮ ಮಾವಂಗೆ ಇಬ್ರು ಹೆಂಡ್ತಿರು. ಅದು ಆ ಕಡೆದು
ಇದು ಅಜ್ಜಿಗೆ, ನಮ್ಮಮ್ಮಂಗೆ.
ಬಟ್ಟೆಗಳು.
ನೀವು ಇಬ್ಬರು ನೋಡಿದ?
ಇದು ನಮ್ಮ ದೊಡ್ಡಪ್ಪಂಗೆ, ನನ್ನ ಅಣ್ಣಂಗೆ.
ನಾವು ನೋಡಿರ್ಲಿಲ್ಲ, ನಮ್ಮತ್ತೆ ಒಬ್ರಿದ್ರು.
ಇಬ್ರಿಗೂ ಒಟ್ಟಿಗೆ ತಾನೇ ಇಕ್ಕಿರೋದು. ನಮ್ಮ ದೊಡ್ಡಪ್ಪ ನಮ್ಮ ಅಣ್ಣನ ತೋರಿಸ್ತೀನಿ ರೀ. ನಮ್ಮ ಅಣ್ಣ
ಅದು ವರ್ಷಬಿಟ್ಟು ವರ್ಷ ಕುಂಕುಮ ಇಡವ.
ಇವನು ನಮ್ಮ ಅಣ್ಣ, ನನಗಿಂತ 2 ವರ್ಷ ದೊಡ್ಡವನು.
ಏಯ್, 8 ತಿಂಗಳು.
ಇಲ್ಲ, 2 ವರ್ಷ ದೊಡ್ಡವನು ಕಣಮ್ಮ
2 ವರ್ಷ ಏನಿರ್ಲಿಲ್ಲ ರಮ್ಯಾ, ಇವು 8 ದಿನ ತೊಟ್ಲೆ ತೆಗ್ದಿರ್ಲಿಲ್ಲ ಅಂದ್ರೆ ಸುಮ್ಮನಿರು.
ಇವನು. ಇವನಿಗೆ SLC ಓದ್ತಾ ಇದ್ದ, ಸತ್ತಿದ್ದಾಲೆ 2003ರಲ್ಲಿ.
ಇದ್ ಕೊಡು, ಬಾಳೆ ಎಲೆ ಕೊಡು ಮಂಜು.
ಮದ್ವೆ ಆಗಿ ಒಂದ್ 15 ವರ್ಷದಲ್ಲಿ ಇವನು ಪ್ರೇಮಕ್ಕನ ಮಗ ಮಾದೇವಿ.
ಅವ್ನು 99, ಅಮ್ಮ ಅವ್ನು 2002, ನಮ್ಮ ಅಮ್ಮಗೆ 2 ತಿಂಗಳು 2 ತಿಂಗಳು.
ಪ್ರೇಮನ್ ಮಗನು ನಮ್ಮ ಮಗನು ಒಂದೇ ದಿವಸ, ಒಂದ್ ವಾರ.
ನಮ್ಮ ವಿಜಿ ಒಂದ್ ವಾರ ದೊಡ್ಡವನು, ಅವನೊಂದ್ ವಾರ ಚಿಕ್ಕವನು.
ದೊಡ್ಡಪ್ಪ. ಇದು ಸುಮಕ್ಕವರ ಅಪ್ಪ,
ವಿಜಿಗೂ ಅದೇ.
ದೊಡ್ಡಪ್ಪ. ನಮ್ಮ ಅಕ್ಕ ಹಂಗೆ ಇರೋದು,
ವಿಜಯದಶಮಿ ದಿವಸ,
ದೊಡ್ಡಮ್ಮ
ವಿಜಯದಶಮಿ ದಿವಸ ಅವರು.
ಇಬ್ರು.
ವರ್ಷ
ನಮ್ಮಣ್ಣ SLC ಓದ್ತಾ ಇದ್ದ, ನನಗೆ ಆಕ್ಸಿಡೆಂಟ್ ಆಗಿತ್ತು ಅವಾಗ.
ಬರ್ತಡೇ ಆಗ ಒಂದ್ ವಾರಕ್ಕೆ ವಿಜಿ ಮಾವನ್ ಬರ್ತಡೇ.
ಇಲ್ಲಿ ಕೊಡು, ಕೊಡಿ ರಾಜ, ಇದ ಅರ್ಶಿನ ಕುಂಕುಮ,
ಹೇಳ್ತೀನಿ ಇನ್ನೊಂದು ಸಲ ಎಲ್ಲ ಡೀಟೇಲಾಗಿ ಏನಾಗಿತ್ತು ಏನು ಅಂತ.
ಅರ್ಶಿನ ಕುಂಕುಮ.
ಇವತ್ತೇನು ಜಾಸ್ತಿ ಹೇಳಲ್ಲ.
ಯಾರಿಗಾರ ಹೇಳಿಲ್ಲ.
ಮುಖ ಏನ್ ನೋಡ್ತೀಯ?
ಬಾಳೆ ಎಲೆ ಹಿಂಗೆ ತಾಳ್ ಕೊಯ್ಬೇಕು ರಮ್ಯಾ, ಈ ತುದಿ ಕುಯ್ಯಂಗಿಲ್ಲ ರಮ್ಯಾ. ಇಲ್ಲಿ
ಏನು ಚಿನ್ನ ಬೆಳ್ಳಗೆ ಕಾಣಿಸ್ತಾ ಇದೆಯಾ?
ವಿಜಯಲಕ್ಷ್ಮಿ ಮಗ ಪಾಪ.
ಗಾಡೀಲಿ ಹೋಯ್ತವ.
ಯಾವಾಗ?
ಮ್ಯಾಚಿಂಗ್ ಮ್ಯಾಚಿಂಗ್
ಹೋದ ವರ್ಷ ಆಚೆ ಒಂದ್ ವರ್ಷ ಆಯ್ತೇನ ಅಲ್ಲ ದಸರಾದಲ್ಲಿ.
ಇವನ ತದ್ರೂಪ ಇವನು.
ಹಾ ಹಾ, ಹೇಳಿದ್ರು.
ಮೊನ್ನೆ ನೋಡ್ದಂಗ ಐತದ ಈ ಫೋಟೋ ನೋಡು.
ಯಾರವ ಇಲ್ಲಿಗೆ ಚಿನ್ನಿ?
ಫ್ಯಾನ್ ಗಾಳಿ ಬೇಕಲ್ಲ, ಅದಕ್ಕೆ ಬಂದವನು ಇಲ್ಲಿಗೆ. ಬೆಳೆ ಕಾಳ.
ಅಲ್ಲಿ ಫ್ಯಾನ್ ಇರ್ಲಿವ ರೋಡಲ್ಲಿ ಹಾಕೊಳಕಾಯ್ತಿರ್ಲಿವ?
ಸೌತೆಕಾಯಿ, ನಿಂಬೆಹಣ್ಣು, ಲ್ಯಾಕ್ಮಿ. ಅವ್ರ ಮಮ್ಮಿದು ಲ್ಯಾಕ್ಮಿ ಪೌಡ್ರ್ ಹಾಕೋ ಬಂದವನೇ, ಅದಕ್ಕೆ ಬೆಳ್ಳು ಕಾಣಿಸ್ತಾವನ್ ಚಿನ್ನು.
ಪೌಡರ್ ಅಲ್ಲ, ಕ್ರೀಮು.
ಎಲ್ಲ ಕಣೆ, ಅವ್ನು ಪೌಡ್ರ್ ಹಾಕಿರೋದು ಲ್ಯಾಕ್ಮಿ ಕ್ರೀಮ್ ಪೌಡ್ರು.
ಆ ಬಾರೆ ನೀನೊಬ್ಳು.
ಮಾಮ ಎಲ್ಲಕ್ಕ?
ಮುಗಿದೋಯ್ತು.
ಲಯರ್ ಕರೆದು ಬಿಟ್ರೆ ಮುಗ್ದೇ
ಅವರು ಅವರ
ಒಂಚೂರು ನೀರ್
ಹೋಯ್ತು ಕತೆ.
ಡ್ಯಾಡಿಗೆ ಪೂಜೆ ಮಾಡಕ್ಕೆ ಹೋಗಿದ್ದಾರೆ.
ತಗೋಬೆಲೆ ಚಿನ್ನು.
ಅಯ್ಯೋ ಅಕ್ಕ, ಮುಗ್ದೇ ಹೋಯ್ತು.
ಇದ ನೀರ್ ತಗೋ.
ಹರ್ಷದನ್ ಗುಣಗಾನ ಮಾಡ್ತಾವ್ರೆ.
ಅಂತೆ ಮಗಳು ಕಣಪ್ಪ ಇಲ್ಲಿ ನೋಡು.
ಬೇಕಾದ್ರೆ ಹತ್ತೇ ಬಿಡ್ತಾಳ ಅಲ್ಲುವೆ ಗೊಡವ ಅಂತ.
ಯಪ್ಪ, ತಲೆ ಕೈ ಹಾಕಿ ಕೆದರ್ಬಿಟ್ಟು ಬಂದ್ಬಿಡ್ತಾಳ ಮಗಳು.
ಆಂಟಿ ಯಾಕೆ ನೀನೇ ನಾ ಸಾಕಿದ ಗಿಣಿ.
ಗಿಣಿ,
ಫೋಟೋ ಬರ್ಸ್ಬಿಟ್ಟು ಕೊಡವ ರಮ್ಯಾ,
ಮುತ್ತಿನ
ಓ ಓ
ಫೋಟೋ ಬರ್ಸ್ಬಿಟ್ಟು ಕೊಡು.
ಗಿಣಿ,
ಹಾಂ.
ರಮ್ಯಾ, ಇಷ್ಟ್ ಸಾಕಲ್ವಾ ಸದ್ಯಕ್ಕೆ?
ನೀನೇ ಸಾಕಿದ ಗಿಣಿ.
ಹ್ಞೂ.
ಫೋಟೋ ಹೊಡ್ಸ್ಬಿಟ್ಟು. ಅದೆಲ್ರ ಕ್ವಾಡ್ಬಳೆ ಕ್ವಾಡ್ಬಳೆ ಅಂತಿದ್ರಲ್ಲ, ಒಂದು ಇಲ್ಲ ಅದ್ರೊಳಗೆ.
ಯಾವ ಬಳೆ ಅಮ್ಮ?
ಕೋಡು ಬಳೆ.
ಕೋಡಿ ಬಳೆ.
ಅಮ್ಮ ಅಂದಿದ್ದು?
ಕ್ವಾಡ್ಬಳೆ.
ಕ್ವಾಡ್ಬಳೆ ಕ್ವಾಡ್ಬಳೆ.
ಅಯ್ಯೋ, ನಂಗೆ ಕ್ವಾಡ್ಬಳೆಯ, ನಂಗೆ ಕ್ವಾಡ್ಬಳೆಯ ಅಂತ ಗುಂಡನು ಬರೋಳು, ನೂತನು ಬರೋಳು, ಇವಳು ಬರೋಳು, ಮೂರ್ ಜನ ಅಂತ ಇರೋರು.
ಆ ಫೋಟೋ ಕೊಡ್ರಿ.
ಆ ಹುಡುಗರ್ಗೆ ಒಂದು ಕೊಡ್ಲಿಲ್ಲ.
ಎಲ್ಲ ಮತ್ತೆ
ಇಲ್ಲ.
ಏ, ಅವ್ ಚೆನ್ನಾಗಿ ಬರ್ಲಿಲ್ಲ ಅಂತ ಜಾಸ್ತಿ ಮಾಡ್ಲಿಲ್ಲ. ಒಂದ್ ಹತ್ತೇನೋ ಮಾಡಿ.
ಈ ಅಡೆಗಾಗ ಮಾಡಿದ್ರು ಸಾಕ್ ತಗೋ.
ಆ ಹುಡುಗರು ಕೇಳಿ ಕೇಳಿ ಹೋದು.
ಏ ಚಿನ್ಮಯಿ,
ದೊಡ್ಡಪ್ಪ ಸತ್ತಾಗ ನಾನು 9 ವರ್ಷದ ಹುಡುಗಿ.
ಹಾಂ.
9 ವರ್ಷ ನನಗೆ ಅವಾಗ.
ಆಯ್ತು.
ಹಾಂ.
ಹಾ, ಅಪ್ಪ ಸತ್ತಿ
ನಾನು
ಆಯ್ತು,
26 ವರ್ಷ.
90ರಲ್ಲಿ ನಾನು ಹುಟ್ಟಿರೋದು.
ಸುಮಾರು ಮದ್ವೆ ಆಗೋದಕ್ಕೆ 7 ತಿಂಗಳಾಯ್ತು.
ಅಪ್ಪ ಸತ್ತಾಗ 9 ವರ್ಷದ ಹುಡುಗಿ.
ಇವ್ರೆ ಹೊಲ್ದಲ್ಲಿ ಬೇರೆ.
ಆದ್ರೂ ಬಡ್ಕೊಂಡಿರೋದು ನನಗೆ ಚೆನ್ನಾಗಿ ನೆನಪೈತೆ.
26 ವರ್ಷ.
ಅಪ್ಪ ಅಂದ್ರೆ ನಂಗೆ ತುಂಬಾ ಇಷ್ಟ.
ಹೆಂಗ್ ಬಡ್ಕೊಂಡಿದ್ದೆ?
ಅಯ್ಯೋ
ಹಾ,
ಇವಾಗ ಅದೇ ಥರ ಬಡ್ಕತ್ಯಾ?
ಯಪ್ಪ, ನಮ್ Ramya
ಅಯ್ಯೋ, ನಮ್ ಕೊಳಗತ್ವಲ್ಲೆಲ್ಲ ಅವಳೇ ನೋಡೋರಂತೆ.
ನಂಗೆ ಅಪ್ಪ ಅಂದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಅವಾಗ.
ಏ, ಅದೇ ಹೇಳ್ತಾರದು, ಈಗಲೂ ಹಂಗೆ ಬಡ್ಕತ್ಯಾ ಅಂತ.
ಏನ್ ಮಾಡೋದು, ಬಡ್ಕೊಳ್ಳೋದು ಅಂದ್ರೆ ಈಗ್ಲೂ ಮನ್ಸಲ್ಲಿ ಎಲ್ಲ ಐತೆ ನೋವು, ಆದ್ರೆ.
ನಿನ್ನ ಮಗಳು ಬಡ್ಕತ್ತಿದ್ಲಲ್ಲವ? ನಿಮ್ಮ ಅಪ್ಪ ತಿರೋದಾಗ ನಿನ್ನ ಮಗಳು ಬಡ್ಕತ್ತಿದ್ಲಲ್ಲ.
ನಮ್ಮ ಅಪ್ಪಿ ಅಯ್ಯೋ, ಸುತ್ತ ಬರೋನು ಬಡ್ಕೊಳ್ಳೋನು, ಸುತ್ತ ಬರೋನು ಬಡ್ಕೊಳ್ಳೋನು.
ಯಾಕೆಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿತ್ತು ನಮ್ಮನ್ನೆಲ್ಲ ಅವಾಗ.
ಯಾಕಂದ್ರೆ ನಾನು ತಾತ ಸತ್ತಾಗ ನಾನು
ಎಷ್ಟು ಚೆನ್ನಾಗಿ ನೋಡ್ಕೊಂಡಿತ್ತು ಅಂದ್ರೆ, ನಮ್ಮಪ್ಪ 2 ದಿನ ಕರ್ಕೊಂಡು ಹೋದ್ರೆ ಇವ್ರು 2 ದಿನ ಕರ್ಕೊಂಡ್ ಬರ್ಬೇಕು. ನನ್ ಬಿಟ್ಟು ಯಾರು ಇರ್ತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು.
ನನ್ನ ಅಷ್ಟೇ, ನಮ್ಮ ತಾತ ಹಂಗೆ ನೋಡ್ಕೊತಿದ್ರು.
ಇವನು ಅಷ್ಟೇ, ನಮ್ಮ ಅಣ್ಣನು. ಅವನಿಗೆ ನಾನು ವಿಜಯ್ ಅಂತಾನೆ ಕರಿತಾ ಇದ್ದಿದ್ದು. ಬಟ್ ನನ್ ಕಂಡ್ರೆ ಎಷ್ಟು ಇಷ್ಟ ಅಂದ್ರೆ ಅವನಿಗೆ, ಅಕ್ಕನ್ಗೆ ಹೇಳ್ದೆ ಇರೋ ಸೀಕ್ರೆಟ್ ಎಲ್ಲ ನನ್ಗೆ ಹೇಳೋನು.
ಹೇಳೋದು.
ನನ್ ತಿನ್ಸಕ್ಕೆ ಸುಂಕದಕಟ್ಟೆಗೆ ಕರ್ಕೊಂಡು ಹೋಗೋನು.
ಈ ಕಡೆ ಬಾ.
ಅಷ್ಟು ಇಷ್ಟ ಅವನಿಗೆ. ಎಷ್ಟು ತಿಂಡಿ ತಿನ್ಸೋನು, ಎಷ್ಟು ಇದು ಮಾಡೋನು, ಅವೆಲ್ಲ ಹೇಳಕ್ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ವಿಧಿ ಆಟ.
ನಾನು ಅಷ್ಟೇ ತಾತ.
ಮಾಡೋರ್ನ ದೇವರು ಬಿಡಲ್ವಂತೆ, ಇರೋರು ಮಾಡಲ್ಲ, ಏನ್ ಮಾಡೋದು?
ಅವ್ನು ಆ ವಯಸ್ಸಿಗೆ ಎಷ್ಟು ಸಂಪಾದನೆ ಮಾಡೋನು ಗೊತ್ತೇನಮ್ಮ? ಅವ್ನು SLC ಓದ್ತಿದಂಗೆ ಎಷ್ಟು ಸಂಪಾದನೆ ಮಾಡೋನು ಗೊತ್ತಾ? ದಿನ 500 ರೂಪಾಯಿ ಅವತ್ತೇ ಸಂಪಾದನೆ ಮಾಡೋನು ಬಂಗಾರ.
ಚಿನ್ನ, ಕುಂಕುಮ ಕೊಡು ಚಿನ್ನ.
ಹತ್ರ ಇವಾಗ್ಲೂ ಅದಲ್ಲ, ಅದು ಹಾಕು ಬೇರೆ ತಗೋ.
ತಡಿ, ಚೂರು ನೀರು ಹಾಕ್ತೀನಿ.
ಏನೋ ನಮ್ಗಿದ್ದಿದ್ದ ಅವನ ಋಣ ಅಷ್ಟು.
ಇಲ್ಲಿ ಹುಟ್ಟವನಲ್ಲ.
ನಮ್ ಪುಟ್ಟಿ ಹೆಂಗ್ ಸುತ್ತ ಬರೋಳು ಅಂತೂ ಕುತ್ಕೊ. ಚಿಕ್ಕ ಮಗ ಅವಳು. ನಮ್ಮ ಅಮ್ಮ ಇದ್ಲಲ್ಲ, ಅವಳಿಗಿಂತ ಚಿಕ್ಕವಳು.
ಏನು?
ನಮ್ ಇಲ್ಲ ಅಷ್ಟಿಲ್ಲ, ಅಮ್ಮ ಅಷ್ಟಿದ್ಲ ಅಲ್ವೇನಂಟಿ?
ಒಂಚೂರು ನೀರು ಹಾಕು.
ಬೈಟ್ ನಾನು.
ನಂಗೆ ಮೀಸೆ ಬರ್ತಾವೇನೋ ನಿಮ್ ನಮ್ ಚಿನ್ನು ಆಡಿಸ್ತಾಳಲ್ಲ, ಅಮ್ಮು ವಿಜಿ ಚಿನ್ನು ಆಡಿಸ್ತಾನಲ್ಲ ಹಂಗೆ.
ಅಕ್ಕನ್ ಮಾಡ್ರಿ, ಅಕ್ಕನ್ ಮಾಡ್ರಿ.
ಬೇಡ ಸುಮ್ಮನೆ.
ಇಲ್ಲ, ಏನು ಇವನಿಗೆ ಏನು ಬೇಕೋ ಮಾಡ್ಬಿಡಿ.
ಅವನು ಹುಟ್ಟೋವರೆಗೂ ನನಗೆ ಈ ಹಬ್ಬದಲ್ಲಿ ಬರ್ತಾನ ಬಿಡ್ತಾನ, ಗೌರಿ ಹಬ್ಬದಲ್ಲಿ ಕನ್ಸು ಬರೋನು, ಜಾಸ್ತಿ ಕನ್ಸು ಬರೋನು.
ಹುಟ್ಟವನೇ.
ಅವ್ನು ಹುಟ್ಟಿದ್ಮೇಲೆ ನಾನು ಯಾವತ್ತೂ ಅವನು ಕನ್ಸಲ್ಲಿ ನೋಡ್ಲೇ ಇಲ್ಲ. ನಿಜವಾಗ್ಲೂ ಅವನ್ನೇ ನೋಡ್ತೀವಲ್ಲ ಕನ್ಸಲ್ಲಿ ಯಾಕೆ ನೋಡ್ಬೇಕು?
ಏನಪ್ಪ ವಿಜಯಪ್ಪ ಸಮಾಚಾರ? ನಮ್ಮನ್ನು ನೋಡ್ಕೊಳಪ್ಪ ವಿಜಯಪ್ಪ.
ವಿಜಯದಶಮಿ ದಿವಸ ಹುಟ್ಟಿದ್ಕೆ ವಿಜಯ್ ಅಂತ ಇಟ್ಟಿದ್ದು.
ಹ್ಮ್.
ಅಯ್ಯೋ ನಮ್ಮ ಬಂಗಾರ.
ಯಾಕಮ್ಮ?
ಕರಿ ಬಂಗಾರ ಅಂತಾರಲ್ಲಪ್ಪ ಎಲ್ಲ.
ನಾನು ಇಡ್ತೀನಿ, ಸುಮ್ಮನೆ ಇರು.
ಹಾಂ,
ಕೊಟ್ಕೊಳ ಮಾಡ್ದಾಗ ಕೊಟ್ಟು ಕಳ್ಸವು. ಈ ವರ್ಷ ಏನು ಕೊಟ್ಟು ಕಳಿಸ್ಲಿಲ್ಲ. ಆ ಯಾವಾಗ ಅವ್ನ ಮಗಳ ಮಿಸ್.
ಕೊಡ ಹರ್ಷಲ್ಲ, ಅವು ಕೊಡು.
ಅವನ್ ಕೊಡು.
ಅವ್ವ
ಬಿಗ್ಯಾಗಿ ಹಿಡ್ಕೋ.
ಅವ್ವ.
ಏಯ್, ಅಲ್ಲಿ ಅಮ್ಮನ ಕೈಲಿ ಕೊಡು. ಅಮ್ಮ ಅಲ್ಲಿ ಬಕ್ಕೊಂಡು ಇಡ್ತದ ಹಂಗೆಯ.
ಇನ್ನ ಇದು ಮಾಡ್ತಾವಳಿರಮ್ಮ, ಅಲ್ಲೇ ತೊಡೆ ಮೇಲೆ ಇಕ್ಕೋ.
ಹೂವು ಹಾಕ್ತೀನಿ, ಅಲ್ಲೇ ಇರು, ಹೂವು ಹಾಕ್ತೀನಿ.
ಗಂಡ
ತೊಡೆ ಮೇಲೆ ಇಕ್ಕಳ ಅಷ್ಟದ.
ಇಲ್ಲ,
ಇಲ್ಲೆಲ್ಲಪ್ಪ ಇಟ್ಕೋ.
ಹೂವು ಹಾಕ್ಬಿಟ್ಟು.
ಹೋದ್ರಂತಲ್ಲ, ಈಗ ಹೋದ್ರಲ್ಲ.
ಅಡುಗೆ ಮಾಡೋರು ಯಾರು?
ಜಾಸ್ತಿ ಒಳ್ಳೆ ಉಳಿಸ್ಕೊಂಡು ಗಂಡು.
ಗೀತಾ ಹೋದ್ಲ?
ಅವ್ರ ಅತ್ತೆ ಇಲ್ವೇ?
ಗೀತಾ ನಿಮ್ಮನೆ ಜೊತೆ ಹೋದ್ಲಾ? ರಾಜ ಇಲ್ಲಿ
ಹ್ಞೂ, ಹೇಳಿದ್ದೀನಿ. ಹೇಳಿದ ತಕ್ಷಣ ಹೇಳಿದ್ದೀನಿ. ಬಂದು ಊಟ ಮಾಡ್ಕೊಂಡು ಹೊರ್ಟೋಗ್ತೀವ್ರು.
ಮಗ ಇಲ್ಲೇ
ನೋಡು, ಅವ್ರ ಅತ್ತೆಗೆ ನಾಳೆ ಒಬ್ಬಟ್ಟು ಮಾಡ್ತಾವ್ರಂತೆ.
ಅಲ್ಲಿ ಊರಲ್ಲಿ ಮಟನ್ ಅಲ್ಲ.
ಅವ್ರ ಅತ್ತೆಗೆ.
ಹುಡಿಕೊಂಡು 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 ಬಂದು.
ನಾವು ಬೀಡಿ ಸೇದೋತವೆಲ್ಲ ನೋಡಿ.
ಎಲ್ಲಿ ಎಲ್ಲಿ ಸತ್ತೋಯ್ತು?
ಅಲ್ಲಿ ಹೊಲ್ತವು. ಹುಷಾರಿರ್ಲಿಲ್ವಲ್ಲಮ್ಮ, ತುಂಬ ಕಾಲು ಬ್ಯಾಕ್ ಬ್ಯಾಕ್ ಹೊಲ್ತವು.
ಇಲ್ಲಿಲ್ಲ.
ಅಮ್ಮ, ಮಳೆಗಾಲ ಬಂತು ಅಂದ್ರೆ ಅವ್ರ ಅಣ್ಣ ತಮ್ಮದಿರ್ಗೆಲ್ಲ ಒಂಥರ ಸೀನು, ಗಂಟ್ಲು ಇದಾಗ್ಬಿಡೋದು, ಉಸಿರಾಟಕ್ಕೆ ತೊಂದರೆ ಆಗ್ಬಿಡೋದು.
ಫುಲ್ ಸೀನು ಸೀನು. ಎಲ್ಲರಿಗೂ ಹಂಗೆ. ನಮ್ಮ ದೊಡ್ಡಪ್ಪದಿರ್ಗೆ ಎಲ್ಲರಿಗೂ. ನಮ್ಮ ಅತ್ತೆ ಒಬ್ಳಿಗೆ ಹಂಗೆ ಆಗ್ಬಿಟ್ಟೈತಂತೆ.
ಟೈಮ್ ಆಯ್ತು, ಬೇಗ ಬೇಗ 6:30 ಆಗೋಯ್ತು.
ನಮ್ಮ ಅತ್ತೆ ಬೇಜಾರು ಮಾಡ್ಕೊಂಡು.
5 ಗಂಟೆ ಬ್ಯಾಂಕ್ ತಕವನೆ ಮಕಾಲೆ ತಕೋ ಊದ್ಕೊ ಕೂತದ ಅಲ್ಲೇ ವಯಸ್ಸಾಗನೆ.
ಇದು ಸಾಕೆ.
ಎಣ್ಣೆ ಅಂಗಡಿ ಬಾಗಿಲು ತೆಗಿಯೋ ಗಂಟು ಅಲ್ಲೇ ಕೂತಿರ್ತದ ಮೆಡಿಕಲ್.
ಅವೆಲ್ಲ ಸಾಕೈತಿ.
ರಾಜಸ್ಥಾನ ಹೋಯ್ತಾವನ ಆಟ ಮುಂದೆ ನಿಲ್ಸ್ಬಿಟ್ಟು. ಅಯ್ಯೋ, ನಾನು ಅಲ್ಲೇ ನಿಂತ್ಕತೀವಲ್ಲ ಬಸ್ ಸ್ಟಾಪ್ ಅಲ್ಲೇ ನೋಡಿದ್ರೆ ರಾಮ.
ಹಾಕು. ಕೆಂಡ
ಇದು ಹಿಡ್ಕೊಳಕ್ಕೂ ಬಿಸಿ ಆಯ್ತು ಆಲೆಯ.
ಹೇಳ್ತಾರಲ್ಲ,
ಅದ್ರಲ್ಲಿ ನೋಡು.
ಕೆಂಡ ಕಾಡ್ತೈತೆ.
ಇದ್ರಲ್ಲಿ ಆಗಲ್ವಪ್ಪ.
ಹ್ಞೂ.
ಏ, ಅದ್ರಲ್ಲೇ ಐತೆ, ಹಾಕು ರಮ್ಯ. ಅದಕ್ಕೆ ಅಲ್ಲೇ ಐತೆ ನೋಡೋದು. ಇಟ್ಕೊಳಕ್ ಚೆನ್ನಾಗಿರುತ್ತೆ.
ಇದು ಕೆಂಡ ಆಗೋಗ್ಲಿ ಅದಕ್ಕೆ.
ಕೆಂಡ ಕಾಡ್ತಿದೆ ನೋಡಿ ಫ್ರೆಂಡ್ಸ್.
ಆಲೆ ಬಿಸಿ ಆಗೋಯ್ತಿದು.
ಅವು ಇವು ತೆಗ್ದು ಅದ್ರೊಳಗೆ ನೋಡಿ.
ಆಗಲ್ಲ ಆಗಲ್ಲ, ಕೆಂಡ ಆಗ್ಬೇಕು.
ಫ್ರೆಂಡ್ಸ್, ನೋಡಿದ್ರಲ್ಲ ಇವಾಗ ನಮ್ಮ ಕಡೆ ಹೇಗೆಲ್ಲ ನಾವು ಎಡೆ ಇಡ್ತೀವಿ ಅಂತೇಳಿ. ಎಲ್ಲ ಥರ ತಿಂಡಿನೂ ಮಾಡ್ತೀವಿ. ಮತ್ತು ನಾವು ನಾನ್ ವೆಜ್ ಮಾಡ್ತೀವಿ ಅಡುಗೆಗೆ. ಕರೆಂಟ್ ಇರಲಿಲ್ಲ ಅವತ್ತು. ಕರೆಂಟು ಕರೆಕ್ಟಾಗಿ ನಾವು ಧೂಪ ಹಾಕೋ ಟೈಮಿಗೇ ಕರೆಂಟು ಹೊಟ್ಟೋಯ್ತು. ಇರಲಿ ಅಂತೇಳ್ಬಿಟ್ಟು ಟಾರ್ಚ್ಗಳು ಆನ್ ಮಾಡಿಕೊಂಡು ಹಾಗೆಯೇ ಪೂಜೆನ 6:30 ಅಷ್ಟೊತ್ತಿಗೆ ನಾವು ಧೂಪ ಹಾಕ್ಬಿಡ್ಬೇಕು, ತುಂಬ ಲೇಟ್ ಮಾಡಬಾರ್ದು ಅಂತ 6:30 ಅಷ್ಟರಲ್ಲಿ ಧೂಪ ಹಾಕ್ಬಿಡೋಣ ಅಂತ ಹಾಗೆ ಲೈಟ್ಗಳು ಹಚ್ಕೊಂಡು ಇದು ಮಾಡ್ಕೊಂಡು ಮಾಡ್ತಾಯಿದ್ವಿ. ನಾನು ಮೇಲೆ ಹೋಗ್ಬಿಟ್ಟು ನಮ್ಮದು ಚಾರ್ಜರ್ ಬಲ್ಪಿತ್ತು, ಅದನ್ನು ತೊಗೊಂಡು ಬಂದೆ. ಅದರಲ್ಲೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದು. ಇಲ್ಲಿ ತಿಂಡಿಗಳು ನಾನು ಹಿಂದಿನ ವೀಡಿಯೋಗಳಲ್ಲೇ ತೋರಿಸ್ದಾಗೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಪ್ರತಿಯೊಂದು ಕೂಡ ನಾವು ಮನೇಲೇ ತಿಂಡಿ ಮಾಡ್ಕೊಂಡ್ವಿ. ಯಾಕೆಂದರೆ ಒಂದು 2-3 ಸಲಿಂದ ಅಂಗಡೀಲಿ ತೊಗೊಂಡು ಬಂದು, ಬಟ್ ನನಗೆ ಯಾಕೋ ಅಂಗಡಿದು ತಿಂಡಿ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಅದು ಚಕ್ಲಿ ನಿಪ್ಪಟ್ಟೆಲ್ಲ ಒಂದು 2 ದಿನ ಆಚೆ ಇಟ್ಬಿಟ್ರೆ ಫುಲ್ಲು ಮೆತ್ತಗಾಗ್ಬಿಡುತ್ತೆ, ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಹೇಗೂ ಮಾಡ್ಕೊತೀವಲ್ಲ, ಅಂಗಡಿ ಕೊಡೋದನ್ನು ನಾವೇ ಚೆನ್ನಾಗಿ ಮಾಡ್ಕೊಬೋದಲ್ವ, ಯಾಕೆ ಅಂಗಡಿಗೆ ಇದು ಮಾಡಬೇಕು ಅಂತೇಳ್ಬಿಟ್ಟು ಈ ಸಲ ಒಂದು ದಿವಸದಲ್ಲೇ ಆರಾಮಾಗಿ ಎಲ್ಲ ತಿಂಡಿಗಳನ್ನೂ ಕೂಡ ಮಾಡ್ಕೊಂಡ್ವಿ. ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪನೇ ಎಲ್ಲ ತಿಂಡಿಗಳನ್ನು ಎಡೆಗಾಗುವಷ್ಟು ಮಾಡಿದ್ದು. ಮತ್ತು ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಕರೆಂಟ್ ಬಂತು. ಹೆಂಗೋ ದೀಪ ಹಚ್ಚೋ ಅಷ್ಟೊತ್ತಿಗೆ ಊಟ ಬಡಿಸ್ತಾ ಇದ್ವಿ. ಊಟ ಬಡಿಸೋ ಅಷ್ಟೊತ್ತಿಗೆ ಕರೆಂಟ್ ಬಂತು. ಆವಾಗಲೇ ಹೇಳ್ದಾಗ ಇದು ನನ್ನ ಅಣ್ಣ, ಮತ್ತು ಇದು ದೊಡ್ಡಪ್ಪ, ಮತ್ತು ಅವರಿಬ್ರಿಗೆ, ಮತ್ತು ನಮ್ಮ ದೊಡ್ಡಪ್ಪನ ತಂದೆಗೆ ಇಬ್ಬರು ಹೆಂಡ್ತಿರಂತೆ. ಅಂದರೆ ದೊಡ್ಡಮ್ಮನಿಗೆ ಇಬ್ಬರು ಅತ್ತೆದಿರು, ಅವರಿಬ್ಬರು ಅತ್ತೆದಿರಿಗೂ ಕೂಡ ಅವರು ಎರಡೆರಡು ಸೀರೆ ಇಡ್ತಾರೆ. ಹೆಂಗಸ್ರಿಗೇನು ಹೊಸ ಸೀರೆಗಳು ತರಲ್ಲ, ಗಂಡಸ್ರಿಗೆ ಮಾತ್ರ ಹೊಸ ಬಟ್ಟೆಗಳು ತೊಗೊಂಬರ್ತೀವಿ. ಮತ್ತು ಈ ಕಡೆ ಇರೋದು ಅವ್ರ ಅಜ್ಜಿ ಮತ್ತು ಅಮ್ಮ, ಅಂದರೆ ನಮ್ಮಮ್ಮ ಅಮ್ಮ, ನಮ್ಮಮ್ಮನ ಅಮ್ಮ ಮತ್ತು ಅವ್ರ ಅಜ್ಜಿಗೆ ಅವರು ಏನೋ ಭಾಷೆ ತೊಗೊಂಡಿದ್ರಂತೆ, ನಾನೇನಾದರೂ ಅಕಸ್ಮಾತ್ ತೀರೋದ್ರೆ ನೀನು ಎಡೆ ಇಡಬೇಕು ಅಂತ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಸಪ್ರೇಟಾಗಿ ಇಬ್ರಿಗೂ ಎಡೆನೇ ಇಡ್ತಾರೆ. ಅಂದರೆ ನನ್ನ ಅಜ್ಜಿ, ನಮ್ಮಮ್ಮನಮ್ಮ, ನನ್ನ ಅಜ್ಜಿ ಮತ್ತು ಇನ್ನು ಮುತ್ತಜ್ಜಿ ಅವರಿಬ್ಬರಿಗೆ, ಮತ್ತು ನನ್ನ ಅಣ್ಣ, ನನ್ನ ದೊಡ್ಡಪ್ಪನಿಗೆ ನಾವು ಎಡೆನೇ ಇಟ್ವಿ. ಆವಾಗಲೇ ಹೇಳ್ದೆ ನಮ್ಮಣ್ಣ 16 ವರ್ಷಕ್ಕೇ ನಮ್ಮನ್ನೆಲ್ಲ ಬಿಟ್ಟು ಹೋದ ಅಂತ. ಅದು ನಿಜವಾಗ್ಲೂ ಇವತ್ತಿನ ಗಂಟ ನಮಗೆ ಯಾರಿಗೂ ಅದನ್ನು ಮರೆಯೋಕ್ಕೂ ಆಗಲ್ಲ, ನೋವನ್ನ ಸಹಿಸ್ಕೊಳ್ಳೋ ಇದು ಇಲ್ಲ. ಆದರೂ ಹೆಂಗೆ ಹೋಗ್ತಾ ಇದ್ದೀವೋ ಗೊತ್ತಿಲ್ಲ. ಅವನ ಜೊತೆ ಕಳೆದಿರೋ ಟೈಮು ನನಗೆ ತುಂಬ ತುಂಬಾ ಮುಖ್ಯ. ಯಾಕೆಂದರೆ ನಾನು ತುಂಬ ಜಾಸ್ತಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ನನ್ನ ಅಣ್ಣನ ಜೊತೆ. ಅವನು ಅಷ್ಟೇ, ನಾನು ಅಂದರೆ ಅವನಿಗೆ ತುಂಬ ಇಷ್ಟ. ನಾನು ಇಲ್ದಲೇ ಅವನು ಎಲ್ಲೂ ಹೋಗ್ತಾ ಇರಲಿಲ್ಲ, ಎಲ್ಲೂ ಬರ್ತಾ ಇರಲಿಲ್ಲ. ನಾವು ಎಲ್ಲಾದರೂ ಹೋಗಬೇಕು ಅಂದರೂ ಕೂಡ ಬೆಂಗಳೂರಿಂದ ಊರಿಗೆ ಹೋಗಬೇಕು ಅಂದರೂ ನಾವು ಇಬ್ಬರೇ ಹೋಗ್ತಾಯಿದ್ವಿ, ಇಬ್ಬರೇ ಬರ್ತಾಯಿದ್ವಿ. ಅಷ್ಟು ಚೆನ್ನಾಗಿ ನಮ್ಮ ಬಾಂಡಿಂಗ್ ಇತ್ತು. ಆ ದೇವರಿಗೆ ಅದು ಯಾಕೆ ಅಷ್ಟು ಸಿಟ್ಟು ಬಂತೋ ಏನೋ ಗೊತ್ತಿಲ್ಲ. ನನ್ನ ದೊಡ್ಡಪ್ಪ ತೀರೋದ 5 ವರ್ಷದಲ್ಲೇ ನಮ್ಮ ಅಣ್ಣನೂ ಕೂಡ ತೀರೋದ. ಅದು ಇನ್ನೂ ತುಂಬ ಬೇಜಾರು. ನಮ್ಮ ದೊಡ್ಡಪ್ಪನೂ ಅಷ್ಟೇ ನನ್ನನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತಾಯಿದ್ರು. ಎಷ್ಟು ಇಷ್ಟಪಡ್ತಿದ್ರು ಅಂದರೆ ಹೇಳೋಕ್ಕಾಗಲ್ಲ. ಇವತ್ತು ಅದನ್ನೆಲ್ಲ ನೆನೆಸ್ಕೊಂಡ್ರೆ, ನಾನು ಅವ್ರು ತೀರೋದಾಗ 9 ವರ್ಷದ ಹುಡುಗಿ.
9 ವರ್ಷ ನನ್ನ ದೊಡ್ಡಪ್ಪ ತೀರೋದಾಗ. ಬಟ್ ಅವ್ರು ತೋರಿಸಿರೋ ಪ್ರೀತಿ ಇವತ್ತಿಗೂ ನನಗೆ ಹಂಗೆ ಇದೆ. ಅಷ್ಟು ನನಗೆ ಪ್ರೀತಿ ತೋರಿಸ್ತಾ ಇದ್ರು ನನ್ನ ದೊಡ್ಡಪ್ಪ. ಹಾಗೆ ನನ್ನ ಅಣ್ಣನೂ ಕೂಡ ನನ್ನನ್ನು ಅಷ್ಟೇ ಇಷ್ಟಪಡ್ತಾ ಇದ್ದ, ನನ್ನನ್ನು ಅಷ್ಟೇ ಚಿಕ್ಕ ಮಗು ಥರ ನೋಡ್ಕೊತಾ ಇದ್ದ. ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದ ಅಂತ ಹೇಳೋಕ್ಕಾಗಲ್ಲ. ಆದರೆ ಆ ವಿಧಿಯಾಟ ಏನು ಮಾಡೋಕ್ಕಾಗಲ್ಲ. ಕ್ರೂರಿ ಅನ್ನೋದು ಅದಕ್ಕೇ ವಿಧಿನ. ವಿಧಿ ಅವನನ್ನು ಆಕ್ಸಿಡೆಂಟಲ್ಲಿ ಅವನ ಹತ್ರಕ್ಕೆ ಕರ್ಸ್ಕೊಂತು. ಅವನಿಗಿನ್ನೂ ಆವಾಗ SLC exam ಬರಿಬೇಕಿತ್ತು. ಇದೇ ಅಕ್ಟೋಬರ್ ತಿಂಗಳಲ್ಲಿ, ಸಾರಿ, ಸೆಪ್ಟೆಂಬರ್ 18ನೇ ತಾರೀಕು ಅವನು ತೀರಿ ಹೋಗಿದ್ದು. ಸೆಪ್ಟೆಂಬರ್ 18, 2003ರಲ್ಲಿ ಅವನು ನಮ್ಮನ್ನೆಲ್ಲ ಬಿಟ್ಟು ಹೋದ. ಬಟ್ ಇವತ್ತಿಗೂ ಅದು ಇವತ್ತು ಕಣ್ಣು ಮುಂದೆ ಕಟ್ದಾಗಿದೆ ಆ ಆಕ್ಸಿಡೆಂಟ್ ಆಗಿದ್ದು. ಏನಂದರೆ ನಮ್ಮ ಚಿಕ್ಕಪ್ಪ, ನಮ್ಮ ಆವಾಗಲೇ ತೋರಿಸಿದ್ನಲ್ಲ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಮಂಡ್ಯದಲ್ಲಿದ್ದರು. ಅವರು ಮಂಡ್ಯದಿಂದ ಮನೆ ಖಾಲಿ ಮಾಡಿಕೊಂಡು ಬೆಂಗಳೂರಿಗೆ ಶಿಫ್ಟ್ ಆಗೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಹೋಗಿದ್ರು. ಇವನು ಹೋಗಿರೋದು ನಮಗೆ ಗೊತ್ತಿಲ್ಲ. ನಾವು ಅಂದ್ಕೊಂಡಿದ್ವಿ ನಮ್ಮಣ್ಣ ಸ್ಕೂಲ್ಗೆ ಹೋಗ್ತಾನೆ, ಸ್ಕೂಲ್ಗೆ ಹೋಗಿದ್ದಾನೆ ಅಂತ. ಬಟ್ ಇವನೇನು ಮಾಡಿದ್ದಾನೆ, ನಾನು ಅವ್ರ ಜೊತೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳಿ, ಆ ಅಮ್ಮಂಗೆ ಹೇಳಿದ್ನಂತೆ, ನಾನು ಹೋಗಬೇಕು ಹೋಗಬೇಕು, ಎಲ್ಲೂ ಹೋಗಿಲ್ಲ ಅಂತ. ಅಮ್ಮ ಅವತ್ತಿನ ಗಂಟನೂ ಅವನ್ನ ಎಲ್ಲೂ ಒಬ್ಬನ್ನೇ ಕಳಿಸ್ತಾ ಇರಲಿಲ್ಲ. ಏಕೆಂದರೆ ಅವನ ಮಗ ಅಂದರೆ ತುಂಬ ಪ್ರೀತಿ ಅವನು. ಅಮ್ಮನಿಗೆ ಅವ್ನು ಕಂಡ್ರೆ ತುಂಬ ಪ್ರೀತಿ. ಯಾಕೆಂದರೆ ಅಕ್ಕ ಹುಟ್ಟಿದ 7 ವರ್ಷಕ್ಕೆ ಅವನು ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊತ್ತ ಮೇಲೆ ಅವನು ಹುಟ್ಟಿದ್ದಂತೆ ನಮ್ಮಣ್ಣ. ಅವನಿಗೆ ಅದಕ್ಕೇ ಅಲ್ಲೇ ಕಿವಿ ಚುಚ್ಚಿಸಿ ಎಲ್ಲ ಪ್ರತಿಯೊಂದೂ ತಿರುಪತಿಲೇ ಮಾಡಿದ್ರಂತೆ. ಆ ಥರ ಪ್ರೀತಿ ಮಗ ಅವನು. ಆದರೆ ಬಟ್ಟು ಏನು ಮಾಡೋದು, ವಿಧಿ ತುಂಬಾ ಆಟ ಆಡ್ತು ಅವತ್ತು ನಮ್ಮ ಜೊತೇಲಿ. ಏನು ಮಾಡೋದು, ಇವ್ರು ಮನೆ ಖಾಲಿ ಮಾಡ್ತಿದ್ರಲ್ವ, ಸರಿ ಮನೆ ಖಾಲಿ ಮಾಡ್ಕೊಂಬರ್ತೀವಿ ಅಂತ ಮಂಡ್ಯಕ್ಕೆ ಹೋದರು. ಇವನು ಏನು ಮಾಡಿದ್ದಾನೆ ನಮಗೆ ಹೇಳಿಲ್ಲ. ಅಮ್ಮನಿಗೆ ಹೇಳ್ಬಿಟ್ಟು, ಅಮ್ಮಂಗೆ ಹೇಳಿದ್ನಂತೆ, ಅಮ್ಮ ಬೇಡ ಅಂತ ಹೇಳಿದ್ದಾರೆ, ಬೇಡ ಸ್ಕೂಲ್ಗೆ ಹೋಗು ಅಂತ. ಆದರೂ ಇವನು ಅವ್ರ ಜೊತೆ ಹೊರಟ್ಬಿಟ್ಟಿದ್ದಾನೆ. ಹೋಗಿ ಮನೆ ಖಾಲಿ ಮಾಡಿಕೊಂಡು ವಾಪಸ್ ಬರ್ತಾ ಇದ್ದಾರೆ. ಬರ್ತಾ ಬಿಡದಿ ಹತ್ರ ಲಾರಿ ಬಂದು ಗುದ್ದಿದೆ ಅಷ್ಟೇ ಆಗಿರೋದು. ನಮಗೆ ಫೋನ್ ಬಂತು, ಹಿಂಗೆ ಹಿಂಗೆ ನಿಮ್ಮ ಕಡೆಯವರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ. ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಮುಂದೆ ಕೂತಿದ್ದಾರೆ. ಬಟ್ ಅವರಿಗೆ ಏನು ಅಂತ ಮೇಜರಾಗಿ ಆಗಿರಲಿಲ್ಲ. ಸ್ವಲ್ಪ ಸ್ವಲ್ಪ ನಮ್ಮ ಚಿಕ್ಕಮ್ಮಂಗೆ ತಲೆ ಏಟಾಗಿತ್ತು. ನಮ್ಮ ಚಿಕ್ಕಪ್ಪಂಗಂತೂ ಏನಂತ ಏಟಾಗಿರಲಿಲ್ಲ. ಬಟ್ ಇವನಿಗೆ ಲಾರಿ ಮೇಲೆ ಹೋಗ್ಬಿಟ್ಟಿತ್ತು. ಯಾಕೆ ಅಂದರೆ ಇವನೇನು ಮಾಡಿದ್ದಾನೆ, ಹಿಂದೆಲೇ ಕುತ್ಕೊಂಡಿದ್ರೆ ಇವ್ನಿಗೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಮತ್ತು ಯಾವಾಗಲೇ ಹೇಳ್ದಾಗೆ ನಮ್ಮ ಪುಟ್ಟಿನೂ ಕೂಡ ಜೊತೇಲಿ ಹೋಗಿದ್ಲು. ಪುಟ್ಟಿನ ತೆಗೆದು ಸೈಡಿಗೆ ಎಸ್ದಿದ್ದಾನೆ. ಅವಳು ಇನ್ನೂ ತುಂಬ ಚಿಕ್ಕ ಹುಡುಗಿ. ಅವಳು ಆ ಗಾಡಿ ಗುದ್ದ ತಕ್ಷಣ ಅವನಿಗೆ ಏನು ಗೊತ್ತಾಯ್ತೋ ಏನೋ ಗೊತ್ತಿಲ್ಲ, ಅವಳನ್ನ ಸೈಡಿಗೆ ಎಸ್ದ್ಬಿಟ್ಟಿದ್ದಾನೆ. ಮತ್ತು ಇವನೇನು ಮಾಡಿದ್ದಾನೆ, ಲಾರಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ದಲೇ ಹೋಗ್ತಾವ್ರಲ್ಲ ಹಿಡಿಯೋಣ ಅಂತ ಹೇಳ್ಬಿಟ್ಟು ನೆಗೆದಿದ್ದಾನೆ. ಆ ಲಾರಿಯ ಹಿಂದಿನ ಚಕ್ರ ಇವನ ಮೇಲೆ ಹರಿದಿತ್ತು. ಹರಿದು ಇವನು ಅವತ್ತು ಅವನು ಪ್ರಾಣ ಬಿಟ್ಟ. ಬಟ್ ಅವತ್ತು ಅವನು ಏನು ಮಾಡ್ದಲೇ ಕೂತಿದ್ರೆ ಅವನು ಬದುಕ್ತಾ ಇದ್ದ ಅಂತ ಅನಿಸುತ್ತೆ. ಬಟ್ ನಾವು ಹಂಗಾಗಿದ್ರೆ ಆಗ್ಬೋದಿತ್ತು, ಹಿಂಗಾಗಿದ್ರೆ ಆಗ್ಬೋದಿತ್ತು, ಏನೋ ಗೊತ್ತಿಲ್ಲ, ವಿಧಿಯಾಟ. ಅವನ ಆಯಸ್ಸು ಅಷ್ಟೇ ಇದ್ದಿದ್ದು ಅನಿಸುತ್ತೆ. ಬಟ್ ನಮ್ಮನ್ನೆಲ್ಲ 16 ವರ್ಷಕ್ಕೇ ಬಿಟ್ಟು ಹೋದ.
ಆದರೆ ಇವತ್ತಿಗೂ ಅವನ ನೆನಪು ಸದಾ ನಮ್ಮ ಮನಸ್ಸಲ್ಲಿ ತುಂಬ ಹಚ್ಚ ಹಸಿರಾಗೆ ಉಳಿದಿದೆ. ಏಕೆಂದರೆ ಅವನು ಆವಾಗಲೇ ಹೇಳ್ದಾಗೆ ಎಷ್ಟು ಬುದ್ಧಿವಂತ ಅಂದರೆ, ಅವನು ಆ ವಯಸ್ಸಿಗೆ ಮಾರ್ಕೆಟ್ಗೆ ಹೋಗಿ ಸೊಪ್ಪು ತಂದು, ಹೂವು ತಂದು, ಹೂವು ಮಾರಿ ಸ್ಕೂಲಿಗೆ ಹೋಗ್ತಾಯಿದ್ದ. ಸ್ಕೂಲಿಂದ ಬಂದು ಸೊಪ್ಪು ಮಾರ್ತಾಯಿದ್ದ. ಅಷ್ಟು ಒಂದು ದಿನಕ್ಕೆ ಇಲ್ಲಾಂದರೂ ಒಂದು 200ರಿಂದ 300 ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದ ಸ್ಕೂಲ್ಗೆ ಹೋಗೇನೆ ಆ ಟೈಮ್ನಲ್ಲೇ. ಬಟ್ ಈಗಿದ್ದಿದ್ರೆ ಇನ್ನೂ ಎಷ್ಟೆಲ್ಲ ಮಾಡ್ಬೋದಿತ್ತಲ್ವ. ಹಾಗಾಗಿ ಅವನು ಆಕ್ಸಿಡೆಂಟ್ ಆದಮೇಲೆ ಸ್ಪಾಟಲ್ಲೇ ಅವನು ಅಂದರೆ ಸ್ವಲ್ಪ ಜೀವ ಇತ್ತಂತೆ. ಅವರು ಅಲ್ಲೇ ಪಕ್ಕದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೊಗೊಂಡೋಗಿದ್ದಾರೆ. ಅಲ್ಲಿ ತೊಗೊಂಡೋಗೋದಾಗ ಅವರು ಆಗಲ್ಲ ಅಂತೇಳಿ ಅವರು ಸಂಜಯ್ ಗಾಂಧಿಗೇನೋ ಬರ್ಕೊಟ್ರಂತೆ. ಸಂಜಯ್ ಗಾಂಧಿಗೆ ಕರ್ಕೊಂಡು ಬರಬೇಕಾದ್ರೆ ಆಲ್ಮೋಸ್ಟ್ ಇಲ್ಲಿ ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಅಲ್ಲ, ಸಾರಿ, ಇಲ್ಲಿ ಯೂನಿವರ್ಸಿಟಿ ಕಾಲೇಜ್ ಬರುತ್ತಲ್ಲ, ಯೂನಿವರ್ಸಿಟಿ ಹತ್ತತ್ರ ಅವ್ರ ಪ್ರಾಣ ಹೋಗಿದೆ. ನಮ್ಮ ಚಿಕ್ಕಪ್ಪನೇ ಕಾರಲ್ಲಿ ಕರ್ಕೊಂಡು ಬರ್ತಾಯಿದ್ರಂತೆ, ಅಲ್ಲಿ ಯೂನಿವರ್ಸಿಟಿ ಹತ್ರ ಪ್ರಾಣ ಹೋಯಿತು. ಅದು ಒಂದು ದೊಡ್ಡ ಕಥೆನೇ ಇದೆ ಫ್ರೆಂಡ್ಸ್ ಹೇಳಿದ್ರೆ. ಅದು ಎಷ್ಟು ಅವತ್ತು ನಮಗೆ ಆಯಿತು ಅಂದರೆ, ಹಿಂಗೆ ಆಕ್ಸಿಡೆಂಟ್ ಆಗಿದೆ ಅಂದ ತಕ್ಷಣ ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಗಾಡಿ ಮಾಡಿಕೊಂಡು ಅವರು ಬಿಡದಿಗೆ ಹೋದರು. ನೋಡಿದ್ರೆ ಅವರು ಇಲ್ಲಿಗೆ ಹೆಣ ತೊಗೊಂಡು ಬಂದರು. ಬಟ್ ಅವರು ವಾಪಸ್ಸು ತೊಗೊಂಡೋಗಿದ್ದಾರೆ ಅಂತ ಹೇಳಿದ ತಕ್ಷಣ ಬೇರೆ ಕಡೆ ಹೋಗಿದ್ದಾರೆ, ಇಲ್ಲ ನಾವು ಮನೆಗೆ ಮತ್ತೆ ಕಾಲ್ ಮಾಡಿದ್ರು ಅವರು, ಇಲ್ಲ ಇಲ್ಲೇ ತಂದಿದ್ದಾರೆ ಬನ್ನಿ ಅಂದ್ವಿ. ಅವರು ಮತ್ತೆ ಬರೋ ಅಷ್ಟೊತ್ತಿಗೆ ಮತ್ತೆ ಇವರು ಹಾಸ್ಪಿಟ್ಲಿಗೆ ತೊಗೊಂಡೋಗ್ಬೇಕು, ಬಾಡಿ ಜಾಸ್ತಿ ಹೊತ್ತು ಇಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಹಾಸ್ಪಿಟ್ಲಿಗೆ ತೊಗೊಂಡು ಹೊಂಟೋದ್ರು. ಹಿಂಗೇನೆ ಅವತ್ತು ಎಷ್ಟು ಸರ್ಕಸ್ ಆಗಿದೆ ಅಂತಂದರೆ, ಯಾವತ್ತೂ ಕೂಡ ದೇವರು ಅಷ್ಟು ಕ್ರೂರವಾಗಿ ಯಾರ ಜೀವನದಲ್ಲೂ ಆಡಬಾರ್ದು ಆಟನ ಅನಿಸುತ್ತೆ. ಅಷ್ಟು ಅವತ್ತು ದೇವರು ನಮ್ಮ ಜೀವನದಲ್ಲಿ ಆಟ ಆಡ್ದ. ಮತ್ತು ನಮ್ಮಮ್ಮ ಪಾಪ, ನಮ್ಮ ಅಕ್ಕ ಅವನ ಮುಖನ ನೋಡೋಕ್ಕೆ ಆಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ನೋಡೋಕ್ಕಾಗಿದ್ದು ಊರಿಗೆ ತೊಗೊಂಡು ಬಂದ್ವಲ್ಲ ಮಣ್ಣು ಮಾಡೋದಕ್ಕೆ ಅಂತ, ಅವತ್ತು ಅವನ ಮುಖ ನೋಡೋಕ್ಕಾಗಿದ್ದು. ಒಂದು ದಿವಸ ಅವರಿಗೆ ಆದ ತಕ್ಷಣ ಅವ್ರ ಮುಖ ನೋಡೋಕ್ಕಾಗಲೇ ಇಲ್ಲ. ಹಾಸ್ಪಿಟ್ಲು ಒಳಗಡೆ ಕೊಟ್ಬಿಟ್ಟಿದ್ರಲ್ವ, ಪೋಸ್ಟ್ ಮಾರ್ಟಮ್ ಆಗೋವರೆಗೂ ಯಾರನ್ನೂ ಬಿಡಲ್ಲ ಅಂತೇಳಿ ನಮಗೆ ಬಾಡಿ ಕೊಡಲಿಲ್ಲ. ಹೀಗಾಗಿ ನಮ್ಮ ಅಣ್ಣ ಆಕ್ಸಿಡೆಂಟಲ್ಲಿ ತೀರಿ ಹೋದ. ನಮ್ಮ ದೊಡ್ಡಪ್ಪಂಗೆ ಹಿಂಗೇನೆ ಸ್ವಲ್ಪ ಹುಷಾರಿರಲಿಲ್ಲ, ಅವರು ಹುಷಾರಿಲ್ಲದೇ ಅವರು ಕೂಡ ತೀರಿ ಹೋದರು. ಹೀಗೆ ಪಾಪ ಅವರು ತುಂಬಾ ಬೇಜಾರಾಗುತ್ತೆ ಇವ್ರನ್ನೆಲ್ಲ ನೆನೆಸ್ಕೊಂಡ್ರೆ. ನಮ್ಮ ಅಣ್ಣನ ನೆನೆಸ್ಕೊಂಡ್ರಂತೂ ಇನ್ನೂ ಬೇಜಾರಾಗುತ್ತೆ. ಅವನ ಕತೆ ಹೇಳಿದ್ರೆ ಇನ್ನೂ ತುಂಬಾ ಇದೆ. ಅವತ್ತು ಏನೇನಾಯಿತು ಅಂತ ಡೀಟೇಲಾಗಿ ಹೇಳಿದ್ರಂತೂ ಎಲ್ರ ಕಣ್ಣಲ್ಲೂ ನೀರು ಬರುತ್ತೆ. ಯಾವತ್ತೂ ಎಂಥ ಶತ್ರುಗೂ ಆ ಕಷ್ಟ ಕೊಡಬೇಡಪ್ಪ ಅಂತ ಅಂದ್ಕೊತೀರ. ಆ ಥರ ಅವತ್ತು ನಮ್ಮ ಜೀವನದಲ್ಲಿ ವಿಧಿ ಆಟ ಆಡಿತ್ತು. ಇನ್ನು ನಿಮಗೆ ಡೀಟೇಲಾಗೆಲ್ಲ ಹೇಳಬೇಕು ಅಂತಂದರೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳೋದಕ್ಕೆ ಕಮೆಂಟ್ ಮಾಡಿ. ಖಂಡಿತ ನಾನು ಅವತ್ತೆಲ್ಲ ಏನೇನಾಯಿತು ಅಂತ ಡೀಟೇಲಾಗಿ ಹೇಳ್ತೀನಿ. ಬಟ್ ನನ್ನ ಕೈಲಿ ಇವಾಗ ಇಷ್ಟೇ ಹೇಳ್ಕೊಳಕ್ಕಾಗೋದು. ತುಂಬ ಹೇಳೋಕ್ಕೋದ್ರೆ ನಾನು ತುಂಬ ಎಮೋಷನಲ್ ಆಗ್ತೀನಿ. ಅವನ ಬಗ್ಗೆ ನೆನೆಸ್ಕೊಂಡ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ.
ಅವನದು ಪುನರ್ಜನ್ಮ ಕೂಡ ಆಗಿದೆ. <laughs> ಹೇಳಬೇಕು ಅಂದರೆ ಅವ್ನು ಮತ್ತೆ ಹುಟ್ಟಿ ನಮ್ಮ ಜೊತೆನೇ ಬಂದಿದ್ದಾನೆ. ಅದು ಹೇಗೆ ಏನು ಅಂತ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಅವನು ಇವಾಗ ಹುಟ್ಟಿ ನಮ್ಮ ಜೊತೆಲೇ ಇದ್ದಾನೆ ಅನ್ನೋ ಖುಷೀಲಿ ನಾವಿದ್ದೀವಿ ಅಷ್ಟೇ. ಮತ್ತು ಅವನು ನಮ್ಮ ಜೊತೆ ಬಂದು 13 ವರ್ಷ ಆಗಿದೆ. ತುಂಬ ದಿನ ಬಿಟ್ಟಿರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಈಗ ನಮ್ಮ ಜೊತೆನೇ ಇದ್ದಾನೆ.
ನಮ್ಮನ್ನು ಹೇಗೆ ಏನು ಅಂತ ನೋಡೋಣ.
ಅದು ಹೆಂಗೆ ಏನು ಅಂತ ನಾನು ಇವಾಗ ಏನು ಹೇಳಲ್ಲ, ಆದರೆ ಅವನು ನಮ್ಮ ಜೊತೇಲಿ ಇರೋದಂತೂ ಸತ್ಯ. <laughs> ಅದು ಖುಷಿ ಇದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.